ಇತ್ತೀಚಿನ ದಿನಗಳಲ್ಲಿ ಹುಡುಗ ಹುಡುಗಿಯರ ಲವ್ ಸ್ಟೋರಿಗಿಂತ ಅಂಕಲ್ ಆಂಟಿಯರ ಲವಿಡವಿಗಳೇ ಜಾಸ್ತಿ. ಇಲ್ಲೊಬ್ಬ ಖತರ್ನಾಕ್ ಅಂಕಲ್ ತನ್ನ ಹೆಂಡತಿಗಿಂತ ಪರರ ಹೆಂಡತಿಯರ ಮೇಲೇನೆ ಪ್ರೀತಿ ಜಾಸ್ತಿ. ಈ ಅಂಕಲ್ನ ಕಡಿಮೆ ಅನ್ಕೋಬೇಡಿ, ಕೆ ಪಿ ಸಿ ಸಿಲಿ ಉನ್ನತ ಹುದ್ದೆಯಲ್ಲಿದ್ದೀನಿ ಅಂತ ಕಂಡ ಕಂಡ ಆಂಟಿಯರ ಜೊತೆ ರಾಸಲೀಲೆ ನಡೆಸ್ತಿದ್ದ. ತನ್ನ ರಾಸಲೀಲೆಯ ಕಥೆಯನ್ನ ತನ್ನ ಮೊಬೈಲಲ್ಲೇ ವಿಡಿಯೋ ಮಾಡಿಕೊಂಡು ಸರಿ ಸುಮಾರು ಇಪ್ಪತ್ತು ಮೂವತ್ತು ವಿಡಿಯೋಗಳನ್ನ ನೋಡಿ ಎಂಜಾಯ್ ಮಾಡ್ತಿದ್ದ. ತನ್ನ ಹೆಂಡತಿ ಮಕ್ಕಳಿಗೆ ಬಾಯ್ ಬಾಯ್ ಹೇಳಿ ಪರರ ಸ್ತ್ರೀಯರಿಗೆ ಹಾಯ್ ಅಂತ ಹೇಳ್ತಿದ್ದ. ಈ ಖತರ್ನಾಕ್ ಅಂಕಲ್ ಹೆಸರು ನಾರಾಯಣ. ನಾರಾಯಣ ಅಂಕಲ್ನ ಲವಿ ಡವಿ ಸ್ಟೋರಿ ನಿಮ್ಮ ಮುಂದೆ.
ನಾನು ಸಿಎಂ ಕಡೆಯವನು ಅಂತ ಪತ್ನಿಗೆ ಬೆದರಿಸಿ ಅನೈತಿಕ ಸಂಬಂಧ ಆರೋಪ. ನಾನು ಕೆಪಿಸಿಸಿಯಲ್ಲಿ ಇದ್ದೀನಿ, ನನ್ನ ಯಾರು ಏನು ಮಾಡೋಕ್ಕಾಗಲ್ಲ. ಹೆಂಡತಿ ಅಂದ್ರೆ ಯಾಕೆ, ಪರಸ್ತ್ರೀಯರು ಅಂದ್ರೆ ಓಕೆ, ಪತ್ನಿಯಿಂದ ಆರೋಪ. ಯಾವ ಪೊಲೀಸರು ಕೂಡ ನನಗೇನು ಮಾಡೋಕ್ಕಾಗಲ್ಲ ಎಂದು ಗರ್ವ. ನಾರಾಯಣ ಎಂಬಾತನ ಮೇಲೆ ಪತ್ನಿ ಅನ್ನಪೂರ್ಣ ಗಂಭೀರ ಆರೋಪ. ಒಂದಲ್ಲ ಎರಡಲ್ಲ, ಐದಕ್ಕೂ ಹೆಚ್ಚು ಮಹಿಳೆಯರ ಜೊತೆ ಸಂಬಂಧದ ಆರೋಪ. ಹೆಂಡತಿಗೆ ಹೊಡೆದು ಬಡಿದು ಹಿಂಸೆ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪತ್ನಿ. ನಾರಾಯಣ ಮತ್ತು ಅನ್ನಪೂರ್ಣಾಗೆ ಮದುವೆಯಾಗಿ ಇಪ್ಪತ್ತು ವರ್ಷಗಳಾಗಿದೆ. ಆದ್ರೆ ಕಳೆದ ಐದತ್ತು ವರ್ಷಗಳಿಂದ ಹೆಂಡತಿ ಮಕ್ಕಳನ್ನ ಬಿಟ್ಟು ಪರಸ್ತ್ರೀಯರ ಸಂಘ. ನಾನು ಕೆಪಿಸಿಸಿಯಲ್ಲಿ ಇದ್ದೀನಿ, ನನಗೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ತಾನು ಸಂಬಂಧ ಇಟ್ಕೊಂಡ ಮಹಿಳೆ ಜೊತೆ ಸೇರಿಕೊಂಡು ಹೆಂಡತಿ ಮಕ್ಕಳಿಗೆ ಕಿರುಕುಳ ಆರೋಪ. ಹೊಡೆಯೋದು ಬಡಿಯೋದು ಮಾಡಿ ಚಿತ್ರ ಹಿಂಸೆ ಕೊಡ್ತಾ ಇದ್ದಾನೆಂಬ ಆರೋಪ. ಈತನ ರಾಸಲೀಲೆಯ ವಿಡಿಯೋ ಫೋಟೋಗಳ ಸಮೇತ ದೂರು ಕೊಟ್ಟಿದ್ದಾರೆ ಮಹಿಳೆ. ಈತನ ಕಿರುಕುಳ ತಾಳಲಾಗದೆ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಪತ್ನಿ ಅನ್ನಪೂರ್ಣ. ಪೂರ್ವ ವಿಭಾಗದ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲು. ಇಂದಿರಾನಗರದಲ್ಲಿ ವಾಸವಿದ್ದ ನಾರಾಯಣ್ ಮತ್ತು ಅನ್ನಪೂರ್ಣ ರಾಜಕಾರಣಿಗಳ ಜೊತೆ ಪರಿಚಯಸ್ಥನಂತೆ ಪತ್ನಿ ಎದುರು ತೋರಿಸಿಕೊಂಡಿದ್ದ. ಅದೇ ಗರ್ವದಿಂದ ಪತ್ನಿ ಎದುರು ಬೆದರಿಕೆ ಹಾಕ್ತಾ ಇದ್ದ ಅಂತ ಆರೋಪ.
ನಾನು ಒಂದೇ ವಿನಂತಿ, ಅವ್ರನ್ನ ನಾನು ನಾನು ನನ್ನ ಮಕ್ಕಳು ಭೇಟಿ ಆಗಬೇಕು. ನನಗೆ ಮದುವೆ ಆಗಿ ಇಪ್ಪತ್ತು ವರ್ಷ ಆಯಿತು ಸರ್.
ಯಾರ ಜೊತೆ?
ನಾರಾಯಣ ಅಂತ ಟೂ ತೌಸಂಡ್ ಫೈವ್ ಅಲ್ಲಿ ಮದುವೆ ಆಯಿತು ಸರ್. ಮದುವೆ ಆಗಿ ಒಂದು ಏಳೆಂಟು ತಿಂಗಳಲ್ಲಿ ನನಗೆ ಭಾರಿ ಹಿಂಸೆ ಕೊಡೋದು ಸ್ಟಾರ್ಟ್ ಮಾಡಿದರು. ಅದರ ನಂತರ ನನಗೆ ನೀನು ಬೇಡ ಅಂತ ಹೇಳೋದು, ನನಗೆ ಇದೇ ಥರ ಮನೇಲಿ ಹಿಂಸೆ ಕೊಡೋದು, ನಮ್ಮ ಅಕ್ಕ ತಂಗಿಯರಿಗೆಲ್ಲ ತೊಂದರೆ ಕೊಡೋದು ಎಲ್ಲ ಮಾಡ್ತಿದ್ರು. ನಾನು ಒಂದು ಹತ್ತು ಸಲ ನಾನು ಸ್ಟೇಷನ್ಗೆ ಕೊಟ್ಟಿದ್ದೆ. ಆ ಕೊಟ್ಟಿದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದಾಗ ಇವ್ರು ಹೇಳೋದು, ನಾನು ಸಿ ಎಂ ಮನೆಯವರು, ನನ್ನಿಂದ ಏನು ಮಾಡೋಕ್ಕಾಗಲ್ಲ, ಎವಿಡೆನ್ಸ್ ನಿನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ನಮ್ಮನ್ನ ಭಾರಿ ತೊಂದರೆ ಕೊಟ್ಟಿದ್ರು.
ಏನ ಕೆಲಸ ಮಾಡ್ತಾರ ನಾರಾಯಣ ಅವರು?
ಇತ್ತೀಚೆಗೆ ಅವರು ಸಾಹೇಬ್ರ ಹತ್ರ ಇರೋದು K P C C director ಅಂತ ಹೇಳಿದ್ರು ನನ್ನ ಹತ್ರ. ಆ, ಮತ್ತೆ ಅವರು ಸಹ ಹೇಳಿದ್ರು. ಅದ್ರ ನಂತರ ಇತ್ತೀಚೆಗೆ ನನಗೆ ಈಗ ಗೊತ್ತಾಗಿದ್ದು ಸರ್, ಅವರದ್ದು ಫೋಟೋ ಬೇರೆ ಹೆಂಗಸರದು ಅಸಹ್ಯವಾಗಿರೋದೆಲ್ಲ ವಿಡಿಯೋಸ್ ಎಲ್ಲ ನನಗೆ ಗೊತ್ತಾಯ್ತು. ಇನ್ ಯಾವತ್ತೂ ಅವರ ಜೊತೆ ಇರೋದು ಸಾಧ್ಯನೇ ಇಲ್ಲ ಸರ್. ನನಗೂ ನನ್ನ ಮಕ್ಕಳಿಗೆ ಸಹಾಯ ಮಾಡಿ ಅಂತ ಕೇಳ್ತೀನಿ ಸರ್. ಅವರನ್ನ ಕರೆದು ನನಗೆ ಅವರಿಂದ ನನ್ ಅವ್ರಿಗೆ ನನಗೆ ನ್ಯಾಯ ಕೊಡಿಸ್ಬೇಕು ಸರ್.
ಏನಾಗ್ಬೇಕಮ್ಮ ಈಗ?
ಅವರು ಎಷ್ಟು ಹೆಣ್ಣು ಮಕ್ಕಳು ಅದರಲ್ಲಿ ಫೋಟೋಸ್ ಇದ್ ಇದ್ದಾರೋ ಅವ್ರನ್ನೆಲ್ಲ ಕರೆಸ್ಬೇಕು ಸರ್, ಕರೆಸ್ಬೇಕು. ನಾನು ಸಾಹೇಬ್ರಿಗೆ ನಾನು ಆ, ಭೇಟಿ ಆಗ್ಬೇಕು ಸರ್, ದಯವಿಟ್ಟು.
ಅಲ್ಲ, ಅವನಿಗೆ ಬೇರೆ ಇಲ್ಲಿಗಲ್ ಅಫೇರ್ ಇದೆ.
Audio Jungle.